ಇವತ್ತಿನ ಕಾರ್ಯಕ್ರಮ ಸಾದರಮಂಗಲದ ಅಂಬೇಡ್ಕರ್ ವಿಗ್ರಹದಲ್ಲಿ ನಡೀತು. ಇವತ್ತು ಅಂಬೇಡ್ಕರ್ ಜಯಂತಿ ಮತ್ತು ಸೇರ್ಪಡೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಾವು. ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎರಡು ತಂದೆಯವರ ಒಂದು ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಒಂದು ಸಂಘಟನೆಗಳು, ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಮುಂದುವರಿಸ್ಕೊಂಡು ಈ ಸಂಘಟನೆ ಇನ್ನೂ ಬಲಿಷ್ಠವಾಗಿ ಕಟ್ಟಬೇಕಂತ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಈ ಜಿಲ್ಲೆ, ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯಲ್ಲೂ ನಾವು ಇನ್ನೂ ಕಾರ್ಯಕ್ರಮವನ್ನು ಮಾಡ್ತೀವಿ. ನೂತನವಾಗಿ ನಾವು ನಮ್ಮ ಕಾಡುಗೋಡಿ ರಜತ್ರನ್ನ ನಾವು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ CM ಮೀಟಿಂಗಿಂದ ಡಿಲೇ ಆಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರಾದ ಜಯಕಾಂತ್ ಅವರು ಮತ್ತು ನಮ್ಮ ಸಂಘಟನೆ ಎಲ್ಲ ಸ್ಟೇಟ್ ಕಮಿಟಿ ನಾಯಕರನ್ನು ಪಾಲ್ಗೊಂಡಿದ್ರು. ಇದರಲ್ಲಿ ಈ ಸಂಘಟನೆ ನಾವು ಇನ್ನೂ ಬಲಿಷ್ಠವಾಗಿ ಕಟ್ತೀವಿ, ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ. ಸಾಹೇಬರ ಜಿಗಣಿ ಶಂಕರ್ ಸಾಹೇಬರ ಒಂದು ಆಶಯಗಳನ್ನು, ಅವರ ಒಂದು ಸಿದ್ಧಾಂತಗಳನ್ನು ಮುಂದುವರಿಸ್ತೀವಿ. ವ್ಯಸನ ಮುಕ್ತ, ಅಸ್ಪೃಶ್ಯ ಮುಕ್ತ ಭಾರತವನ್ನು ಕಟ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಹಳಷ್ಟು ಜನ ಈ ದಿನ ವಿಚಾರದ ಕೊರತೆ ಇದೆ. ಆ ವಿಚಾರದ ಕೊರತೆಗೆ ಪೋಷಕರಾದ ತಂದೆ ತಾಯಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದ್ರ ಕಡೆ ಒಂದು ವಿದ್ಯಾಭ್ಯಾಸ ಕುಂಠಿತ ಆಗಿರೋದ್ರಿಂದ ವಿಚಾರದ ಕೊರತೆ ಕಡಿಮೆ ಆಗ್ತದೆ. ಹಾಗಾಗಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯೆಗೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ವಿಚಾರವನ್ನು ಕೊಡೋ ಒಂದು ಕಾರ್ಯಕ್ರಮವನ್ನು, ವ್ಯವಸ್ಥೆಯನ್ನು ಮಾಡಿದ್ವಿ. ಮೂರನೇದಾಗಿ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಿದ್ವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಅಂಬೇಡ್ಕರ್ ಜಯಂತಿಯನ್ನು ಹಮ್ಮಿಕೊಂಡಿದ್ವಿ. ಕರ್ನಾಟಕ ರಿಪಬ್ಲಿಕನ್ ರಾಷ್ಟ್ರೀಯ ಪಕ್ಷ ಮತ್ತು ಕರ್ನಾಟಕ ಜನ ಸಂಘಟನೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಾಗೂ ಕರ್ನಾಟಕ ಸಂಘಟನೆ ವತಿಯಿಂದ, ಕನ್ನಡ ರಿಪಬ್ಲಿಕನ್ ವತಿಯಿಂದ ನೇಮಕಾತಿ ಆದೇಶ ಪತ್ರವನ್ನು ನೀಡಿದ್ದೀರಿ. ರಾಜ್ಯ ಖಜಾಂಚಿಯಾಗಿ ಅಲೀಂ ಪಾಷಾ ಅವರನ್ನು ಆಯ್ಕೆ ಮಾಡಿದ್ದೀರಿ ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಟಿ ಕಲ್ಪನಾ ಅವರನ್ನು ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾಗಿ ಹಲೀಮಾ ಅವರನ್ನು ಆಯ್ಕೆ ಮಾಡಿದ್ದೀರಿ. ಬೆಂಗಳೂರು ನಗರ ಉಪಾಧ್ಯಕ್ಷರಾಗಿ ಹಾಜಿರಾ ಅವರನ್ನು ಆಯ್ಕೆ ಮಾಡಿದ್ದೀರಿ.
ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಇದ್ದಾಗ ಅವ್ರ ಜೊತೆಯಲ್ಲಿ ನಾವೆಲ್ಲ ಒಡನಾಡಿಗಳಾಗಿ ಕೆಲಸ ಮಾಡಿದ್ವಿ. ಅವ್ರು ಈಗಾಗಲೇ ಕಳ್ಕೊಂಡು ನಮಗೆ ಭಾಳ ಸಂಘಟನೆ ಕೂಡ ಹೀನಾಯವಾಗಿ ಭಾಳ ಒಂದು ಸಂಘಟನೆ ಇಲ್ಲದೇ ಕೊರಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮಾನ್ಯ ಅಂಬೇಡ್ಕರ್ ಅವರ ಮೊಮ್ಮಗರಾದಂಥ ಡಾಕ್ಟರ್ ಆನಂದರಾಜ್ ಅಂಬೇಡ್ಕರ್ ಅವರು ಅವರ ಮಗನಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು, ನೀನು ಇನ್ನು ಮುಂದೆ ಇದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆಗೆ ನಮ್ಮೆಲ್ಲರೂ ಸಹಮತನೂ ಸಹ ಇತ್ತು. ಹಾಗಾಗಿ ಅವರು ಈಗ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಹಾಗೇನೆ ಎಲ್ಲ ಕಡೆ ಚಟುವಟಿಕೆಯಿಂದ ಅಂಬೇಡ್ಕರ್ ಜಯಂತಿ ಆಗ್ಬೋದು, ಬಡವರಿಗೆ ಹಕ್ಕುಪತ್ರಗಳು ಕೊಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು, ಮತ್ತು ಹೋದಂಥ ಬಡ ಬಗ್ಗರಿಗೆಲ್ಲನೂ ಆಯಪ್ಪ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಭಾಳ ಅನ್ಯೋನ್ಯವಾಗಿ ಮಾತಾಡಿಸೋದು ಅಂತ ಆಗ್ಬೋದು, ಎಲ್ಲ ರೀತಿಯಲ್ಲೂ ಅವ್ರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿರೋಂಥ ಪ್ರಜ್ವಲ್ ಜಿಗಣಿಶಂಕರ್ ಅವ್ರಿಗೂ ಹಾಗೂ ನಮ್ಮ ಸ್ನೇಹಿತರಾದಂಥ ರವಿಯವರು, ಎಲ್ಲ ನಮ್ಮ ನಾಯಕರುಗಳಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಏನು ಸರ್ಕಾರದಿಂದ ಕಾರ್ಮಿಕರಿಗೆ ಏನು ಅನುಕೂಲಗಳನ್ನು ಹೊರಡಿಸಿದ್ದಾರೆ, ಅದನ್ನು ನಾನು ನಿಷ್ಠೆಯಿಂದ ಬಡವರಿಗೆ ಮತ್ತು ಕಾರ್ಮಿಕರಿಗೆ ಏನು ದೊರಕಿಸ್ಬೇಕಾದ ನನ್ನ ನ್ಯಾಯವನ್ನು ನಾನು ದೊರಕಿಸ್ಕೊಡ್ತೀನಿ ಅಂತ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ.
ಪ್ರಜ್ವಲ್ ಜಿಗಣಿಶಂಕರ್ ಅವರು ಏನು ಇವತ್ತು ನಮ್ಮನ್ನು ಸಹ ಕರ್ಕೊಂಡು ಹೋಗಿದ್ರು. ನಾವು ಬಾಂಬೆಗೆ ಹೋಗಿ ಆನಂದರಾಜ್ ಅಂಬೇಡ್ಕರ್ ಜೊತೆ ಚರ್ಚೆ ಮಾಡಿ ಹುಡುಗನಿಗೆ ಅವಕಾಶ ಮಾಡಿಕೊಟ್ಟಿದ್ರು. ನಮಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಸಮಾಜಕ್ಕೋಸ್ಕರ ದುಡಿದಂಥ ಒಂದು ಕುಟುಂಬವನ್ನು ಸತ್ತ ಮೇಲೆ ಸ್ಮರಿಸುವಂಥ ಕೆಲಸ ಈ ಸಮಾಜ ಮಾಡಬೇಕಾದ ಅನಿವಾರ್ಯತೆ ಭಾಳಷ್ಟಿದೆ.